Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪನ್ಯ ಎನ್ನುವೆ ಏರ್ಪುರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಏನಿತ್ತ ವೀಡಿಯೋ ಶುರು ಮಲ್ತೊಂದು. ದಾದ ಪಂಡ ಒಂಜೇ ಡ್ರೆಸ್ ಡೊಲ್ಲೋಲು ಚೇಂಜ್ ಮಲ್ದಿಜೋಲ ನೆನ್ನೊಡ್ಚಿ ಒಂಜೇ ದಿನೊಟ್ಟು ಆಯ್ನ ರಡ್ಡು ವೀಡಿಯೋ ಮಲ್ತೊಂದಿಲ್ಲ ತತ್ತಂಡ ಮೂಜಿ ವೀಡಿಯೋ ಮಲ್ಪುಗ ಅಂದ್ರೆ ದಯ ಪಂಡ ಅಡೆ ಪೋಯ್ ಬಗ್ಗೆ ಎಂಕ್ ವೀಡಿಯೋ ಹೆಚ್ಚ ತಿಕ್ಕುಜಿ. ಐಕೋಸ್ಕರ ಮೂಲೆ ಆಯ್ನ ಹೆಚ್ಚ ಹೆಚ್ಚ ವೀಡಿಯೋ ಕವರ್ ಮಲ್ತೊಂದು ಅಂದ್. ಅದಿಗೆ ಹಾಯ್ ಬಲ್ಲೆ, ಅದಿಗೆ ಹಾಯ್ ಬಲ್ಲೆ. ಉಲಾಯ್ಡ್ ಅತಿಗೆ ಒಗ್ಗರಣೆ ಪಾಡೊಂದಿಲ್ಲೇರ್ ಪೊಯ್ಯಡಿ ನೀನ ಮಲ್ತೊಂದಿಲ್ಲೇರ್. ಅದಕ್ಕೆ ಏನ ಸ್ಪೆಷಲ್ ಮಲ್ತೊಂದಿಲ್ಲ?
ಇನಿ ಟೊಮೆಟೊ ಸಾರು.
ಯಾನ ವೆಜ್ ಅತೆ, ಐಕೋಸ್ಕರ.
ವೆಜ್. ಐಕೋಸ್ಕರ ಟೊಮೆಟೊ ಸಾರ್ಲ ಗವರ್ದ ಬಾಜಿಲ.
ಬೊಕ್ಕ ಮೀನ್ದ ಕಶ್ಪು ಬರುಂಡು.
ಮೀನ್ದ ಕೈಪುಂಡು.
ಕೋಡೆ ಬಿರಿಯಾನಿ ಇತ್ತಂಡು ಮಕ್ಕಳೇ ಪೂರ. ಯಾನ ವೆಜ್ ಆತ ಐಕೋಸ್ಕರ. ಇಜ್ಜಿಂಡ ನಾನ್ ವೆಜ್ ಅಂಡ ಏಪನೆ ಖಾಲಿ ಆದಿತ್ತು ಪೂರ. ಮೀನ್ದ ಪುಚ್ಚೆ ಇತ್ತನ ಅದೇ ಅಂಚ. ಬೊಕ್ಕ ಏನಪ್ಪ ಇಂಡ ಇಂಕುಲ ಮಧ್ಯಾಹ್ನ ಪಿದಾಡೊಡುಂದಿಲ್ಲ. ಬೊಕ್ಕ ಟ್ರಾಫಿಕ್ ಪೂರ ಇಪ್ಪುಂಡತೆ ಐಕೋಸ್ಕರ. ಮೂಲ ಆಶದಲ್ಲಿ ಇಂಕ್ಲಿನ ಕಾಲೇಜ್ ಬೈ. ಹಾಯ್ ಪನಾಶ್. ಎಂಚಾಪುನ್ ಕಾಲೇಜ್ ಪುರ? ಎಡ್ಡ ಕಾಲೇಜ್ ಹೋಗುನ ಎಡ್ಡೆ ಆಪುನಿಗೆ ಕಾಲೇಜ್ ಪೂರ?
ನಾರ್ಮಲ್. ನಾರ್ಮಲ್ ಉಂಟು.
ನಾರ್ಮಲ್ ಉಂಡ, ಚೇಂಜ್ ಇಜ್ಜದಾಲ?
ಚೇಂಜ್ ಪಂಡ ಖಾಲಿ ಇತ್ತೆ ಮಸ್ತಿ ದಾಲ ಇಜ್ಜಿ ಜಾಸ್ತಿ.
ಮಸ್ತಿ ಮಲ್ಪರ ಬರಜ್ಜಿ ಮಲ್ಲ ಆತನತೆ. ಈ ಜಿನ್ನ ಇಂಗ್ಲೇನ ಇಲ್ಲಿಯ ಕಾಲೇಜ್ ಆಶು ಇತ್ತನ. ಇಂಕ ಮದ್ಮೆ ಪೂರ ಬರ್ತತೆ. ಅಪಗ ಜಿಯನ್ನಾತ್ ಜಿಯನ್ನಾಗ್ಲಿ ಒಂತ ಮಲ್ಲ ಇತ್ತೆ ಆಶು. ಇತ್ತ ಜಿ ಆಶು ಮಲ್ಲ ಆತೆ. ಈ ಬಿಟ್ಟೆ ಹೇಳ್ತಲೆ ಇತ್ತ. ಏ ಅಣ್ಣ ಅಂತೂದು ನಾಚಿಗೆ ಅಪ್ಪನೆ, ನಾಚಿಗೆ ಅಪ್ಪನ ಅಣ್ಣ ಅಂತೂದು. ಆ ಮಕ್ಳು ಏನ್ ರಡ್ಜ ಅಂತಲೇ ಒರ ಮಸ್ತ್ ಎಡ್ಡೆ ಏತ್ ಮೋಕೆ ಉರ್ಕೊಂಡು ಪಂಡ ಒರಿಯಾರ ಕುರ್ದು ಕುಲ್ಲು ಜೇರಂದು ಒಂಜೇ ಗಳಿಗೆ ಬೊಕ್ಕೊರ ಅತ್ತೆ ತುಚಿರೋನು ಎರಡು ಜನ ಇಂಕ್ಲೇಗ್ ಬೊಬ್ಬೆ ಪಾಡ್ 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 ಸಾಕಾಪುಣ. ಇತ್ತೆ ತುಲೆ ಇತ್ತೆ ಎಡ್ಡೆ ಒಂಜಿ ಗಲ್ಗೆ ಮಾತ್ರ. ಬೊಕ್ಕೊಂಜಿ ಏನ ವಿಷಯ ಪಂಡ ಜೋಕುಲ್ ಏರ್ದಾತ್ರ ಮಲ್ಲಕುಲು ತುಚ್ಚುರಂಡ್ರ ಬಲ್ಲಿದೆ ಪಂಡ ಒಂಜಿ ಗಲಿಗೆ ಅಕುಲು ತುಚ್ಚುರನ್ ಬೇರೆ ಐಟು ನಮ್ಮ ತುಚ್ಚುರಂಡ ಪಂಡ ಬೊಕ್ಕ ಆ ಜೋಕುಲು ಒಂಜಿ ಗಲ್ಗೆ ಜೋಕುಲು ಸರಿ ಆಪೇರು ನಮ್ಮನ ಮಾತ್ರ ಪಗೆ ಮಲ್ಲಗ್ಲಿನ ಅಂಚೆನೆ ಪೋಂದಿ ಪಂಡತ್ತೆ ಅಂದ. ಅದೇ ಅದೇ ಅದಕ್ಕೆ ಸರಿ ಆತೆ ಅಂಕನ್ಯ ಅಂಚ. ಬೊಕ್ಕ ಜಿಯನ್ನ ಪೊಪ್ಪಲ ಇತ್ತೆ ಬರುವೇರು ಮಧ್ಯಾಹ್ನ ಅವು ಬನ್ನಾಗ ಅತ್ತೆ ಅತ್ತಿಗೆ ಜೋಕುಲ್ನ ವಿಷಯ ನಮ್ಮ ತುಚ್ಚುರಂಡ್ರ ಬಲ್ಲಿ ಅದೇ.
ಮಲ್ಲಕುಲ ಜೋಕುಲು ವರ ಲಡಾಯಿ ಮಲ್ತೊಂಡಡ ಬೊಕ್ಕರ ಗೊಬ್ಬು ಹೋಯ್ತು. ನಮ್ಮನೆ ಬೊಕ್ಕ ನಿಷ್ಠುರ.
ಮುಂದೆಲ್ಲ ಕಷ್ಟ ಗವಾರ್ದ ಬಾಜ್ ಪಂಡ ಬೀನ್ಸ್ದ ಲೆಕ್ಕ ನಿಪ್ಪುನು ಒಂದು.
ಬೀನ್ಸದ ಲೆಕ್ಕ ಉಪ್ಪುಂಡು.
ಊರುಡು ಪೂರ ತಿಕ್ಕು ಜಂದತೆ.
ಊರುಡು ತಿಕ್ಕು ಜಂದು ಉಂದು. ಇಂಚ ಬೀನ್ಸದ ಲೆಕ್ಕನೆ ಉಪ್ಪುಂಡು ಗವರ್.
ಒಂದು ಒಂದೇನೆ.
ಮೀನ್ದ ಕೈ.
ಅಲ್ಲೇ ಮೀನ್ದ ಕಶ್ಪಲ ಉಂಡು. ಮೀನ್ದ ಪುಚ್ಚೆ ತಿಂದ್ರೆ ಜೊತೆ ಅಂಚ ಒರಿದ ನೀನು ಅಂದ್ ಅಂಚ ದೆಪ್ಪುಂತುಲೆ ಎಂಕುಲು ಫೋಟೋ ಎಂಚ ದೆಪ್ಪುಂತುಲೆ.
ಈ ಜನದಲ್ಲಿ ಅಡಿಗೆದ ಕೊನೆ ಮೇಲೆ.
ಏನ ಬೋಡಿ ರೇಖ?
ಚಮಚ.
ಚಮಚನಾ?
ಏರು ಚಮಚ ದೆತ್ತನ? ಏರು ಏರ್ ದೆತ್ತನ ಚಮಚ? ಎನ್ನವು ಎನ್ನ ಕೊರಿ ಕೊರಿ ಎನ್ನ ಒಂದು ಎಡ್ಡ ಆಪುಂಡಿತ್ತೆ ಬತ್ತದ ಉಲಾಯಿ ಬತ್ತ ಬತ್ತ ಒಯ್ಪ.
ವೈಪರೆಲ್ಲ ಆಯ್ಕೊಂಡು.
ಒಂದು ಕಣ್ಣು ಕುಟ್ಟುಂಡ ನೇನು ಪಾತೊಂದು.
ಒಂದು ವೈಪರ.
ಹ್ಮ್.
पीछे बैठो, पीछे पीछे।
ಏನು ಪಾಡುವ? ಮೀನ ಪಾಡುವ, ನೀನು ಪಾಡುವ?
इसमें है ना?
बाबू आजा।
रसा ना?
ಯಾವೆ ಮಾಡುವೆ
आशु।
फ्राई मच्छी नहीं है ये डालू।
ಚಮಚ ಬೋಡ.
हाँ, थोड़ा ही डालो।
टुकड़ा डालने को बोला।
ಚಮಚ ಬೋಡ.
आयुष्य बघता.
रुक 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 रुक, थोड़ा सा।
ऊपर डालो. हाँ, बस बस बस.
बाजी बाजी बोड़ा बाजी डाल.
थोड़ा सा डाल, एकदम एकदम थोड़ा सा डाल. ये बटाटे नो, थोड़ा सा खाली ये डाल.
ऐसे निकालने को कौन जाएगा तुमको बनाने?
थोड़ा चलेगा.
बस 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 बस.
ಅಂಚೆ ಒಂದೊಂದು ಬಟಾಟೆ ತಿನ್ನೋದು ದಾಲ್ ಹಾಕೊಂಡು.
अभी ये खाती रोज बटाटा इसमें डाल.
ಎಂಕುಲ್ಲ ಗಾಡಿಯ ಅನ್ನ ಎಂಕುಲ್ ಪೋಪುನ್ ಸೀದಾ ಮಲಾಡೆಗ್ ಎಂಕುಲ್ಲ ಇಲ್ಲಾಗ. ಅಂಚ ಪಾಪ ಅತ್ತಿಗೆ ಎಂತ ಬೇಜಾರು ಹಾಕೊಂಡು ಪಂಡ ಪೂರ ಜನ ಅವರ ಖಾಲಿ ಹಾಪುನ ತಿಲ್ಲಡ್ ಒರ್ತೆ ಕುಲೋನಡ ಹಾಕೊಂಡು. ಅಂಚ ಅಮ್ಮಲ ಬರೊಂದುಲ್ಲೇರು. ಅಮ್ಮ ಪ್ರಿಯ ಕನ್ನಡ ಬರೊಂದುಲ್ಲೇರು. ಪಂಡ ಎಂಕ್ಲು ಇಲ್ಲಾಗಲ ಬರೊಂದು ಪೋಂದಿಪ್ಪೇರು, ಮೂಜಿ ಇಲ್ಲಾಗಲ ಬರೊಂದು ಪೋಂದಿಪ್ಪೇರು ಅತ್ತೆ. ಅಂಚ ಅತ್ತಿಗೆ ಪಾಪ ಒರ್ತಿ ಆಪೇರು. ರೆಡಿ ಆತೆ. ಇಂದುದಲ್ಲಿ ಮಾಮಿನ ಕೈ ತಲ್ಕೊಂಡು.
ತಾಜಿ ಒಂದ್ಸರಿ ತಾಜಿ.
ये दीदी देखा, उसमें 1600 था.
ಎಂಕುಲ್ಲ ಪಿದಾಡಿಯ ಪೋನಾಗ ಗಾಡಿ ಪೋವೊಂದುಲ್ಲ. ಒಂದು ಅತ್ತಿಗೆ ಬಂದ್ ಕ್ವಾರಂಟೈನ್ಗೋಸ್ಕರ.
भागने में ही है ना।
ಟ್ರೈನ್ ಪಂಡ ನಡಪರ ಮಸ್ತ್ ತಿಕ್ಕೊಡತ್ತೆ ಅಗತಿಗೆ.
ಪ್ರಾಬ್ಲಮ್ ಆಪುಂಡು ಎಂಕ್ ಅಂಚಾದ್.
ಐಕ್ ಪೋಯಿ. ಚಿಂತ ಪಿಂಟ. ಎಂಕುಲ್ಲ ಮಲಾಡುಗ್ ಬತ್ತ. ಬತ್ತದ ಮಸ್ತ್ ದಿನ ಆಂಡ್. ಉಂದು ಎಂಕಲ್ನ ಅಲ್ಪದ ಗಣಪತಿ ದೀದಿತ್ತೆರತೆ ಅವುಗು. ಅಪಂಡ ಏರಿಯಾಡ್ ಒಂಜಿ ಮಲ್ಲ ಗಣಪತಿ ದೀಪೆರತೆ ಅವು ತೂಲೆ ತೂಲೆ ಏತ್ ಶೋಕುಡು ಮಲ್ತುದೆರ್ ಅಂದ್. ಪೋಯಿ ವರ್ಷ ಬೇತೆ ಇತ್ತುಂಡು, ಆ ಬೇತೆ ಸ್ಟೈಲ್. ಈ ವರ್ಷ ಒಂಜಿ ಬೇತೆ ಸ್ಟೈಲ್ ಅಂಚ. ಯಾನ್ಲ ಪ್ರಿಯಕ್ಕಲ ಒಟ್ಟಿಗೆ ಪೋದು ಬತ್ತೇನೆ. ಜೋಕುಲೆನ ಸ್ಕೂಲ್ ಬಿಡ್ರೆ ಇತ್ತುಂಡು, ಆ ಟೈಮ್ ಪೋದು ಬತ್ತ ಅಂಚ. ಆ ಫ್ರೆಂಡ್ಸ್, ಇನ್ನಿತ ಎಲ್ಲೆ ವೀಡಿಯೋ ಇಡೆಗ್ ಎಂಡ್ ಮಲ್ಪುಗ. ನೆಕ್ಸ್ಟ್ ವೀಡಿಯೋ ತಿಕ್ಕುಗ. ಒಂಜಿ ವೇಳೆ ಇಡೆ ಇಷ್ಟ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ.